ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಮೂವತ್ತೊಂದನೆಯ ಅಧ್ಯಾಯವಾದ Vishnu ವಿನ ಅವತಾರ, Vishnu ವಿನ ನಾಮಕರಣ, Vishnu ವಿಗೆ ಪ್ರಜಾಪಾಲನಾಧಿಕಾರ, ನಾನಾಯುಧಾದಿ ವರದಾನ, ವಿಷ್ಣುತಿಥಿಯಾದ ದ್ವಾದಶಿ ವ್ರತಫಲ, Vishnu ವಿಚಾರ ಶ್ರವಣಫಲದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಮಹಾತಪಮುನಿಯು ಹೇಳುತ್ತಾನೆ, ಮನುವಿನ ಹೆಸರನ್ನು ಮನುತ್ವವನ್ನು ಲೋಕದಲ್ಲಿ ಹೇಳುತ್ತಾರಷ್ಟೇ. ಪ್ರಯೋಜನಕ್ಕಾಗಿ ಮೂರ್ತೀಭವಿಸಿದ ಆ ಮನುವು Vishnu ವೇ. ಎಂದರೆ Vishnu ವೇ ಕಾರ್ಯವಶದಿಂದ ಮನುವಾಗಿ ಉದಿಸಿದನು. ಪ್ರಜಾಪಾಲನೆ, ಪರಾತ್ಪರನಾದ ನಾರಾಯಣನಿಗೆ ಸೃಷ್ಟಿ ವಿಷಯದಲ್ಲಿ ಹೀಗೆ ಚಿಂತೆಯುಂಟಾಯಿತು. ನಾನು ಈ ಸೃಷ್ಟಿಯನ್ನೇನೋ ಮಾಡಿದೆನು, ಇದನ್ನು ನಾನೇ ರಕ್ಷಿಸಲೂ ಬೇಕಲ್ಲವೇ? ನಿರಾಕಾರನಿಗೆ ಕರ್ಮ ಸಮೂಹವನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ಆದುದರಿಂದ ಈ ಜಗತ್ತನ್ನು ಪಾಲಿಸುವ ಮೂರ್ತಿಯೊಬ್ಬನನ್ನು ಸೃಷ್ಟಿಸುತ್ತೇನೆ. ಸತ್ಯಸಂಧನಾದ ಅವನು ಹೀಗೆ ಚಿಂತಿಸುತ್ತಿರಲು ಹಿಂದೆ ಸೃಷ್ಟಿಸಿದುದೆಲ್ಲವೂ ಮೂರ್ತಿಮತ್ತಾಗಿ ಅವನೆದುರಿಗೆ ಪ್ರಕಾಶಿಸಿತು. ಮುಂದಿದ್ದ ದೇವದೇವನಾದ ನಾರಾಯಣನು ತಾನೇ ತನ್ನ ದೇಹದಿಂದ ಆ ತ್ರಿಲೋಕದಲ್ಲಿ ಪ್ರವೇಶಿಸುವುದನ್ನು ಕಂಡನು. ಬಳಿಕ ಭಗವಂತನು ಹಿಂದಿನ ಮನಸ್ಸು Vishnu ವಾಗುವುದು ಎಂಬ ವರದಾನವನ್ನು ಜ್ಞಾಪಿಸಿಕೊಂಡನು. ಬಳಿಕ ಸಂತೋಷಗೊಂಡ ಆ ನಾರಾಯಣನು Vishnu ವಿಗೆ ತಿರುಗಿ ವಾಕ್ಯೆ ಮೊದಲಾದವುಗಳ ವರವನ್ನು ಕೊಟ್ಟನು. ದೇವನೇ, ಸನಾತನನು Vishnu ವು ವ್ಯಾಪಕನೂ ಆದ ನೀನು ಸರ್ವಜ್ಞನೂ ಸರ್ವಕರ್ತೃವೂ ಸರ್ವಲೋಕ ನಮಸ್ಕೃತನೂ ತ್ರಿಲೋಕ ಪರಿಪಾಲಕನೂ ಆಗು. ಯಾವಾಗಲೂ ದೇವತೆಗಳಿಗೂ ಬ್ರಹ್ಮನಿಗೂ ನೀನು ಸಹಾಯ ಕಾರ್ಯಗಳನ್ನು ಮಾಡಬೇಕೆಂಬುದರಲ್ಲಿ ಸಂದೇಹವಿಲ್ಲ ಎಂದು ಹೇಳಿ ತಾನು ಸ್ವಸ್ವರೂಪವನ್ನು ಪಡೆದನು.
ಪ್ರಭುವೂ ಮಹಾತಪನೂ ಆದ ಆ Vishnu ವು ಆಗ ಹಿಂದಿನ ಯೋಗನಿದ್ರೆಯ ಬುದ್ಧಿಯನ್ನು ಜ್ಞಾಪಿಸಿಕೊಂಡು ಇಂದ್ರಿಯ ಪ್ರಯೋಜನೋತ್ಪನ್ನರಾದ ಪ್ರಜೆಗಳನ್ನು ಅದರಲ್ಲಿ ನಿಲ್ಲಿಸಿ ಬಳಿಕ ಯೋಚಿಸಿ ಬೇರೆಯ ರೂಪದಿಂದ ನಿದ್ರಿಸಿದನು. ನಿದ್ರಿಸಿದ ಅವನ ಉದರದಿಂದ ದೊಡ್ಡದಾದ ಕಮಲವು ಉದಿಸಿತು. ಅದು ಸಪ್ತದ್ವೀಪಗಳಿಂದಲೂ ಸಮುದ್ರಗಳಿಂದಲೂ ವನಗಳಿಂದಲೂ ಕೂಡಿದ ಪೃಥ್ವಿಯಷ್ಟು ವಿಸ್ತಾರವುಳ್ಳದ್ದಾಗಿ ಪಾತಾಳ ತಳವನ್ನು ಮುಟ್ಟಿದ್ದಿತು. ಅದರ ಕರ್ಣಿಕೆಯ ಮೇಲೆ ಮೇರುವಿದ್ದಿತು. ಅದರ ನಡುವೆ ಬ್ರಹ್ಮನ ಉದಯ. ಹೀಗೆ ಆ Vishnu ವಿನ ದೇಹದಿಂದ ಬೇರೊಂದು ದೇಹವು ಉದಿಸಿದುದನ್ನು ನೋಡಿ ಆ ದೇಹದಲ್ಲಿದ್ದ ವಾಯುವು ಸಂತೋಷಪಟ್ಟನು. ಅಲ್ಲದೆ ನಾಶರಹಿತನೇ, ಈ ಅವಿದ್ಯಾ ವಿಜಯವನ್ನು ಶಂಖವಾಗಿ ಧರಿಸು. ಅಜ್ಞಾನವನ್ನು ಛೇದಿಸುವುದಕ್ಕಾಗಿ ನಿನ್ನ ಕೈಯಲ್ಲಿ ಯಾವಾಗಲೂ ಕತ್ತಿ ಇರಲಿ. ಕಾಲಚಕ್ರಮಯವಾದ ಭಯಂಕರವಾದ ಈ ಚಕ್ರವನ್ನು ಧರಿಸು. ಕೇಶವನೇ, ಅಧರ್ಮರಾಜನ ಕೊಲೆಗಾಗಿ ಗದೆಯನ್ನು ಧರಿಸು. ಭೂತಮಾತೆಯಾದ ಈ ವನಮಾಲೆಯು ಯಾವಾಗಲೂ ನಿನ್ನ ಕೊರಳಿನಲ್ಲಿರಲಿ. ಚಂದ್ರ ಸೂರ್ಯರು ಶ್ರೀವತ್ಸ ಕೌಸ್ತುಭ ವೇಷದಿಂದ ನಿನ್ನ ಎದೆಯಲ್ಲಿರಲಿ. ನಿನ್ನ ವಾಹನವಾದ ವಾಯುವು ಗರುಡನೆನಿಸಿಕೊಳ್ಳುವನು. ತ್ರಿಲೋಕ ಸಂಚಾರಿಣಿಯಾದ ಈ ಲಕ್ಷ್ಮೀದೇವಿಯು ಯಾವಾಗಲೂ ನಿನ್ನ ಆಶ್ರಯದಲ್ಲಿರುವವಳಾಗಲಿ. ದ್ವಾದಶೀ ತಿಥಿಯು ನಿನಗೆ ಮೀಸಲಾಗಿರಲಿ. ಕಾಮರೂಪಿಯು ನಿನಗೆ ಪುತ್ರನಾಗಿ ಉದಿಸುವನು. ದ್ವಾದಶೀ ದಿನ ಪುರುಷನಾಗಲಿ ಸ್ತ್ರೀಯಾಗಲಿ ನಿನ್ನಲ್ಲಿ ಭಕ್ತಿಯುಳ್ಳವರಾಗಿ ತುಪ್ಪವನ್ನು ಮಾತ್ರ ಆಹಾರವಾಗಿ ತೆಗೆದುಕೊಂಡಿರುವರಾದರೆ ಅವರು ಸ್ವರ್ಗವನ್ನು ಪಡೆಯಲಿ ಎಂದು ಆ Vishnu ವಿಗೆ ಹೇಳಿದನು. ದೇವದಾನವ ಮೂರ್ತಿಗಳೇ, ಇವನು ಉಪನಿಷತ್ ಪ್ರತಿಪಾದ್ಯನಾದ ಪುರುಷನಲ್ಲವೇ? ಸರ್ವಾಂತರ್ಯಾಮಿಯಾದ ಇವನು ಯುಗ ಯುಗದಲ್ಲೂ ತನ್ನ ದೇಹಗಳನ್ನು ರಕ್ಷಿಸುತ್ತಾನೆ, ಸಂಹರಿಸುತ್ತಾನೆ, ಬೇರೆಯಾದ ದೇಹಗಳನ್ನು ಧರಿಸುತ್ತಾನೆ. ಹೀನಬುದ್ಧಿಯಿಂದ ಇವನನ್ನು ಮನುಷ್ಯನೆಂದು ಎಂದಿಗೂ ಹೇಳಬಾರದು ಎಂದನು.
ಪಾಪನಾಶಕವಾದ ಈ ವೈಷ್ಣವ ಸರ್ಗವನ್ನು ಕೇಳುವವರು ಈ ಲೋಕದಲ್ಲಿ ಕೀರ್ತಿಯನ್ನು ಪಡೆದು ಸ್ವರ್ಗಲೋಕದಲ್ಲೂ ಮೇಲ್ಮೆಯನ್ನು ಪಡೆಯುವರು. ಇತಿ ಶ್ರೀ ವಾರಾಹ ಮಹಾಪುರಾಣೆ ಆದಿಕೃತ ವೃತ್ತಾಂತೆ ಮಹಾತಪ ಉಪಾಖ್ಯಾನೆ ಪರಾಪರ ನಿರ್ಣಯೋರ್ನಾಮ ಏಕತ್ರಿಂಶೋಧ್ಯಾಯಃ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಮೂವತ್ತೆರಡನೆಯ ಅಧ್ಯಾಯವಾದ ಧರ್ಮ ವಿಚಾರ, ಪರಬ್ರಹ್ಮನ ದೇಹದಿಂದ ಧರ್ಮಪುರುಷನು ಉದಿಸಿದುದು, ಅವನ ಸ್ವರೂಪ, ಚಂದ್ರನ ಪೀಡೆಯಿಂದ ಧರ್ಮವು ವನಗತವಾದುದು, ಧರ್ಮನಾಶದಿಂದ ಲೋಕದಲ್ಲುಂಟಾದ ಅನರ್ಥ, ಬ್ರಹ್ಮನು ದೇವಾಸುರರೊಡನೆ ಧರ್ಮನಿದ್ದೆಡೆಗೆ ಹೋಗಿ ಅವರಿಂದ ಧರ್ಮನನ್ನು ಸ್ತೋತ್ರ ಮಾಡಿಸಿದುದು, ಧರ್ಮಸ್ತುತಿ, ಒಲಿದ ಧರ್ಮನ ಶಾಂತದೃಷ್ಟಿಗೊಳಗಾದ ಅವರೆಲ್ಲರೂ ಜ್ಞಾನಿಗಳಾಗಿ ಸದ್ಧರ್ಮಯುತರಾದುದು, ಬ್ರಹ್ಮನು ತ್ರಯೋದಶಿ ತಿಥಿಯೇ ಮೊದಲಾದುವನ್ನು ಧರ್ಮನಿಗೆ ಅನುಗ್ರಹಿಸಿದುದು, ಧರ್ಮೋತ್ಪತ್ತಿ ಶ್ರವಣದ ಮತ್ತು ಏಕಾದಶಿ ವ್ರತ ಫಲದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.